Vara bhavishya ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ.
ಮೇಷ ರಾಶಿ. ಈ ವಾರ ನಿಮ್ಮ ಪ್ರೇಮ ಜೀವನದಲ್ಲಿ ಹೊಸ ಆರಂಭದ ಲಕ್ಷಣಗಳು ಕಂಡುಬರಬಹುದು. ಯಾವುದೋ ಕಾರಣದಿಂದ ನಿಮ್ಮ ಹಳೆಯ ಸಂಬಂಧ ಮುರಿದುಹೋಗಿದ್ದರೆ ಅಥವಾ ಹಳೆಯ ಸಂಗಾತಿಯೊಂದಿಗಿನ ಸಂವಹನವು ದೀರ್ಘಕಾಲದವರೆಗೆ ನಿಂತು ಹೋಗಿದ್ದರೆ, ಈಗ ಅದು ಮತ್ತೆ ಪ್ರಾರಂಭವಾಗಬಹುದು. ಹಳೆಯ ಪ್ರೇಮ ಸಂಬಂಧಗಳು ಪುನರುಜ್ಜೀವನಗೊಳ್ಳಬಹುದು. ಭಾವನೆಗಳು ಒಳಗಿನಿಂದ ಹೊರಹೊಮ್ಮುತ್ತವೆ ಮತ್ತು ನಿಮ್ಮ ಹೃದಯದ ಭಾವನೆಗಳನ್ನು ವ್ಯಕ್ತಪಡಿಸಲು ನಿಮಗೆ ಅನಿಸುತ್ತದೆ. ಆದರೆ ಈ ಮರುಸಂಪರ್ಕದಲ್ಲಿ ಕೆಲವು ಗೊಂದಲಗಳು ಉಂಟಾಗುತ್ತವೆ. ಈ ಸಂಬಂಧಕ್ಕೆ ಎರಡನೇ ಅವಕಾಶ ನೀಡಬೇಕೇ ಅಥವಾ ಬೇಡವೇ ಎಂಬ ಕೆಲವು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸಬಹುದು.
ಈ ವಾರ ನೀವು ಪ್ರೇಮ ಪ್ರಸ್ತಾಪಗಳ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಪರಿಸ್ಥಿತಿಯನ್ನು ಅರ್ಥಮಾಡಿಕೊಳ್ಳಿ, ಇತರ ವ್ಯಕ್ತಿಯ ಭಾವನೆಗಳನ್ನು ತಿಳಿದುಕೊಳ್ಳಿ ಮತ್ತು ನಂತರ ಯಾವುದೇ ಹೆಜ್ಜೆಯನ್ನು ಚಿಂತನಶೀಲವಾಗಿ ತೆಗೆದುಕೊಳ್ಳಿ. ಆತುರದ ನಿರ್ಧಾರವು ನಂತರ ವಿಷಾದಕ್ಕೆ ಕಾರಣವಾಗಬಹುದು. ಈಗಾಗಲೇ ವಿವಾಹಿತರು ಅಥವಾ ಪ್ರೇಮ ಸಂಬಂಧದಲ್ಲಿರುವವರು ತಮ್ಮ ಸಂಗಾತಿ ಅಥವಾ ಸಂಗಾತಿಯನ್ನು ಗಂಭೀರವಾಗಿ ಆಲಿಸಿ ಅರ್ಥಮಾಡಿಕೊಳ್ಳಬೇಕಾಗುತ್ತದೆ. ಹಲವು ಬಾರಿ ನಾವು ಏನು ಹೇಳಬೇಕೆಂದು ಬಯಸುತ್ತೇವೋ ಅದನ್ನು ಹೇಳುವುದರಲ್ಲಿ ಮಾತ್ರ ನಿರತರಾಗಿರುತ್ತೇವೆ. ಆದರೆ ಇನ್ನೊಬ್ಬ ವ್ಯಕ್ತಿಯು ಏನು ಅನುಭವಿಸುತ್ತಿದ್ದಾನೆಂದು ತಿಳಿದುಕೊಳ್ಳುವುದು ಅಷ್ಟೇ ಮುಖ್ಯ. ಪರಿಹಾರ: ನಿಮ್ಮ ಪ್ರೇಮ ಜೀವನದಲ್ಲಿ ಸ್ಥಿರತೆ ಮತ್ತು ಸಕಾರಾತ್ಮಕತೆಯನ್ನು ತರಲು ಮಂಗಳವಾರ ಆಂಜನೇಯನಿಗೆ ಸಿಂಧೂರವನ್ನು ಅರ್ಪಿಸಿ. ಇದರ ನಂತರ ಓಂ ಹ್ರಾಂ ಹನುಮತೆ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ. ಈ ಪರಿಹಾರವು ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುವ ಗೊಂದಲವನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ಸಂಬಂಧಗಳನ್ನು ಬಲಪಡಿಸುತ್ತದೆ. ಹಾಗೂ ಹನುಮಾನ್ ಚಾಲೀಸಾ ಪಠಿಸಿ, ತಾಮ್ರ ಲೋಹವನ್ನು ದಾನ ಮಾಡಿ. ಅದೃಷ್ಟ ದಿನಾಂಕ ಹದಿನಾಲ್ಕು, ಹದಿನೈದು, ಹತ್ತೊಂಬತ್ತು. ಅದೃಷ್ಟ ಬಣ್ಣ ಕೆಂಪು, ಚಿನ್ನದ ಬಣ್ಣ. ಅದೃಷ್ಟ ದಿನ ಮಂಗಳವಾರ, ಭಾನುವಾರ. ಎಚ್ಚರಿಕೆ: ನಿಮ್ಮ ಕೋಪವನ್ನು ನಿಯಂತ್ರಿಸಿ, ನಿಮ್ಮ ಮಾತಿನಲ್ಲಿ ಮಾಧುರ್ಯವನ್ನು ಕಾಪಾಡಿಕೊಳ್ಳಿ. ವೃಷಭ ರಾಶಿ. ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ವೃಷಭ ರಾಶಿಯವರಿಗೆ ಈ ವಾರ ತುಂಬಾ ಆಹ್ಲಾದಕರ ಮತ್ತು ಸಮತೋಲಿತವಾಗಿರುತ್ತದೆ. ಈಗಾಗಲೇ ಪ್ರೇಮ ಸಂಬಂಧದಲ್ಲಿರುವವರಿಗೆ ಈ ಸಮಯವು ಅವರ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಅನುಕೂಲಕರವಾಗಿರುತ್ತದೆ. ನೀವಿಬ್ಬರೂ ಹೆಚ್ಚು ಗಂಭೀರರಾಗಬಹುದು ಮತ್ತು ಪರಸ್ಪರ ಬದ್ಧರಾಗಬಹುದು. ಕೆಲವು ಜನರಿಗೆ ಈ ವಾರ ನಿಶ್ಚಿತಾರ್ಥ ಅಥವಾ ಮದುವೆಯನ್ನು ಯೋಜಿಸಲು ಸಹ ಆಗಿರಬಹುದು. ನಿಮ್ಮ ಸಂಗಾತಿಯೊಂದಿಗೆ ಯಾವುದೇ ಹಳೆಯ ತಪ್ಪುಗ್ರಹಿಕೆಗಳು ಅಥವಾ ಭಿನ್ನಾಭಿಪ್ರಾಯಗಳು ನಡೆಯುತ್ತಿದ್ದರೆ ಅವು ಈ ವಾರ ಬಗೆಹರಿಯಬಹುದು. ಪರಸ್ಪರ ತಿಳುವಳಿಕೆ ಮತ್ತು ಸಂವಹನ ಸುಧಾರಿಸುತ್ತದೆ ಮತ್ತು ಪ್ರೇಮ ಸಂಬಂಧಗಳು ಸ್ಥಿರವಾಗುತ್ತವೆ. ಈ ಸಮಯದಲ್ಲಿ ಸಂಬಂಧವು ಈಗ ದೃಢವಾದ ಅಡಿಪಾಯದ ಮೇಲೆ ಇದೆ ಮತ್ತು ಭವಿಷ್ಯದ ದಿಕ್ಕು ಸ್ಪಷ್ಟವಾಗುತ್ತಿದೆ ಎಂದು ನೀವು ಭಾವಿಸುವಿರಿ. ಸಂಬಂಧವನ್ನು ಗಾಢವಾಗಿಸಲು ಈ ವಾರ ಕೂಡ ಸೂಕ್ತವಾಗಿದೆ. ನೀವಿಬ್ಬರೂ ಒಟ್ಟಿಗೆ ಹೊಸ ಯೋಜನೆಗಳನ್ನು ಮಾಡಬಹುದು ಅಥವಾ ವಿಶೇಷ ಅನುಭವವನ್ನು ಹಂಚಿಕೊಳ್ಳಬಹುದು. ಇದು ಬಂಧವನ್ನು ಇನ್ನಷ್ಟು ಬಲಪಡಿಸುತ್ತದೆ.
ಪರಿಹಾರ: ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಶುಕ್ರವಾರ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ನಂತರ ಅವರಿಗೆ ಶುದ್ಧ ಸುಗಂಧ ದ್ರವ್ಯವನ್ನು ಅರ್ಪಿಸಿ ಮತ್ತು ಓಂ ಶ್ರೀಂ ಶ್ರೀಯಾಯ ನಮಃ ಎಂಬ ಮಂತ್ರವನ್ನು ಭಕ್ತಿಯಿಂದ ಜಪಿಸಿ. ಈ ಪರಿಹಾರವು ಪ್ರೀತಿಯಲ್ಲಿ ಮಾಧುರ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಸಂಬಂಧಕ್ಕೆ ಸೌಂದರ್ಯ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಹಾಗೂ ಶುಕ್ರವಾರ ತಾಯಿ ಹಸುವಿಗೆ ಹಸಿರು ಮೇವು ತಿನ್ನಿಸಿ. ಅದೃಷ್ಟ ದಿನಾಂಕ ಹದಿನೈದು, ಹದಿನಾರು, ಇಪ್ಪತ್ತು. ಅದೃಷ್ಟ ಬಣ್ಣ ಕೆನೆ, ಬಿಳಿ. ಅದೃಷ್ಟ ದಿನ ಶುಕ್ರವಾರ, ಸೋಮವಾರ. ಎಚ್ಚರಿಕೆ: ಭಾವನೆಗಳ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಮಿಥುನ ರಾಶಿ. ಈ ವಾರ ಮಿಥುನ ರಾಶಿಯವರಿಗೆ ಕೆಲವು ಭಾವನಾತ್ಮಕ ಏರಿಳಿತಗಳು ಉಂಟಾಗಬಹುದು. ನಿಮ್ಮ ಮತ್ತು ನಿಮ್ಮ ಪ್ರೀತಿಪಾತ್ರರ ನಡುವೆ ಸಣ್ಣ ವಿಷಯಗಳಿಗೆ ವಾದಗಳು ಅಥವಾ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ವಿಷಯಗಳನ್ನು ಹೃದಯಕ್ಕೆ ತೆಗೆದುಕೊಳ್ಳುವ ಬದಲು ನೀವು ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿದರೆ ಉತ್ತಮ. ಕೆಲವೊಮ್ಮೆ ಸಂವಹನದ ಕೊರತೆಯಿಂದಾಗಿ ತಪ್ಪು ತಿಳುವಳಿಕೆಗಳು ಉಂಟಾಗುತ್ತವೆ ಮತ್ತು ನೀವು ಅದರ ಬಗ್ಗೆ ಸಮಯಕ್ಕೆ ಸರಿಯಾಗಿ ಮಾತನಾಡಿದರೆ ಸಂಬಂಧದಲ್ಲಿನ ಅಂತರವನ್ನು ನಿವಾರಿಸಬಹುದು. ಈ ವಾರ ನಿಮಗೆ ಭಾವನಾತ್ಮಕವಾಗಿ ಸ್ವಲ್ಪ ಸವಾಲಿನದ್ದಾಗಿರಬಹುದು. ಮನಸ್ಥಿತಿಯಲ್ಲಿ ಏರುಪೇರುಗಳು ಮತ್ತು ಕಿರಿಕಿರಿ ಕೂಡ ಮುಂದುವರಿಯಬಹುದು. ಇದು ನಿಮಗೆ ತಿಳಿಯದೆಯೇ ನಿಮ್ಮ ಸಂಗಾತಿಗೆ ನೋವುಂಟು ಮಾಡಬಹುದು. ಹೊಸ ಸಂಬಂಧವನ್ನು ಹುಡುಕುತ್ತಿರುವವರಿಗೆ ಅಥವಾ ಇತ್ತೀಚೆಗೆ ಯಾರನ್ನಾದರೂ ಭೇಟಿಯಾದವರಿಗೆ ಈ ವಾರ ಯಾವುದೇ ದೊಡ್ಡ ಹೆಜ್ಜೆ ಇಡಲು ಅನುಕೂಲಕರವಾಗಿದೆ ಎಂದು ಹೇಳಲಾಗುವುದಿಲ್ಲ. ಈಗ ವಿಷಯಗಳನ್ನು ನಿಧಾನವಾಗಿ ಮುಂದಕ್ಕೆ ತೆಗೆದುಕೊಳ್ಳುವುದು ಉತ್ತಮ. ಸಂಬಂಧದಲ್ಲಿ ಯಾವುದೇ ರೀತಿಯ ನಕಾರಾತ್ಮಕತೆಯನ್ನು ಅನುಮತಿಸದಿರುವುದು ಅತ್ಯಂತ ಮುಖ್ಯವಾದ ವಿಷಯ. ನಿಮ್ಮ ಸಂಗಾತಿ ಹೇಳಿದ್ದು ನಿಮಗೆ ಅರ್ಥವಾಗದಿದ್ದರೆ ಅದನ್ನು ಶಾಂತವಾಗಿ ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ವಿಷಯಗಳು ಉಲ್ಬಣಗೊಳ್ಳಲು ಬಿಡಬೇಡಿ ಮತ್ತು ಪರಸ್ಪರರ ಭಾವನೆಗಳನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಈ ವಾರವನ್ನು ಬಳಸಿಕೊಳ್ಳಿ. ಪರಿಹಾರ: ಬುಧವಾರ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ ಮತ್ತು ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಭಕ್ತಿಯಿಂದ ಪಠಿಸಿ. ಈ ಪರಿಹಾರವು ನಿಮ್ಮ ಮನಸ್ಸಿಗೆ ಸ್ಥಿರತೆಯನ್ನು ನೀಡುತ್ತದೆ ಮತ್ತು ನಿಮ್ಮ ಆಲೋಚನೆಗಳನ್ನು ಶುದ್ಧಗೊಳಿಸುತ್ತದೆ. ಇದರಿಂದಾಗಿ ನಿಮ್ಮ ಸಂಬಂಧದಲ್ಲಿ ನಿಜವಾದ ಪ್ರೀತಿ ಮತ್ತು ಗೌರವದ ಭಾವನೆಯೊಂದಿಗೆ ನೀವು ಸಂಪರ್ಕದಲ್ಲಿರುತ್ತೀರಿ. ಹಾಗೂ ಬುಧವಾರ ಹಸುವಿಗೆ ಹೆಸರುಕಾಳು ತಿನ್ನಿಸಿ ಮತ್ತು ದುರ್ಗಾ ಸಪ್ತಶತಿ ಪಠಿಸಿ. ಅದೃಷ್ಟ ದಿನಾಂಕ ಹದಿನೈದು, ಹದಿನಾರು, ಇಪ್ಪತ್ತು. ಅದೃಷ್ಟ ಬಣ್ಣ ಹಸಿರು, ಹಳದಿ. ಅದೃಷ್ಟ ದಿನ ಬುಧವಾರ, ಶನಿವಾರ. ಎಚ್ಚರಿಕೆ: ಇತರರ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವುದನ್ನು ತಪ್ಪಿಸಿ. ಕರ್ಕಾಟಕ ರಾಶಿ. ಈ ವಾರ ಕರ್ಕಾಟಕ ರಾಶಿಯವರ ಪ್ರೇಮ ಜೀವನದಲ್ಲಿ ಭಾವನೆಗಳ ಆಳವನ್ನು ಅನುಭವಿಸಬಹುದು. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವಿನ ಸಂಬಂಧವು ತುಂಬಾ ಸೂಕ್ಷ್ಮ ಮತ್ತು ಸೌಮ್ಯವಾಗಿರುತ್ತದೆ. ಯಾವುದೋ ಒಂದು ವಿಷಯದ ಬಗ್ಗೆ ಬಹಳ ದಿನಗಳಿಂದ ಇದ್ದ ಗೊಂದಲ ಅಥವಾ ಮೌನವನ್ನು ಈಗ ಮುರಿಯಬಹುದು. ಮೊದಲಿಗೆ ನಿಮ್ಮನ್ನು ಭಾವನಾತ್ಮಕವಾಗಿಸುವಂತಹ ಸಮಸ್ಯೆ ಉದ್ಭವಿಸಬಹುದು. ಆದರೆ ವಿಷಯಗಳನ್ನು ಮುಕ್ತವಾಗಿ ಚರ್ಚಿಸಿದ ನಂತರ ನಿಮ್ಮ ಸಂಬಂಧವು ಮೊದಲಿಗಿಂತ ಬಲವಾಗಬಹುದು.
ನಿಮ್ಮಿಬ್ಬರ ನಡುವೆ ನಂಬಿಕೆಯ ಭಾವನೆ ಆಳವಾಗುತ್ತದೆ. ಹಳೆಯ ನೆನಪುಗಳು ಅಥವಾ ಹೇಳಲಾಗದ ವಿಷಯಗಳು ಬೆಳಕಿಗೆ ಬಂದಾಗ ನಿಮ್ಮ ಹೃದಯದ ಮೇಲಿನ ಹೊರೆ ಕಡಿಮೆಯಾಗುತ್ತದೆ. ಸಂಗಾತಿಯೊಂದಿಗೆ ದೀರ್ಘಕಾಲದಿಂದ ಇದ್ದವರಿಗೆ ಈ ವಾರ ಪರಸ್ಪರ ತಿಳುವಳಿಕೆ ಮತ್ತು ಭಾವನಾತ್ಮಕ ಬೆಂಬಲವಿರುತ್ತದೆ. ನಿಮ್ಮ ಸಂಗಾತಿಯೇ ನಿಮ್ಮ ಸಂತೋಷ ಮತ್ತು ದುಃಖದಲ್ಲಿ ನಿಜವಾದ ಸಂಗಾತಿ ಎಂದು ನೀವು ಭಾವಿಸುವಿರಿ. ಇನ್ನೂ ಒಂಟಿಯಾಗಿರುವವರು ತಮ್ಮ ಜೀವನದಲ್ಲಿ ಪ್ರೀತಿಯ ಚಿಹ್ನೆಗಳನ್ನು ನೋಡಬಹುದು. ನಿಮಗೆ ಹಳೆಯ ಸ್ನೇಹಿತರಿಂದ ಪ್ರಸ್ತಾಪ ಬರಬಹುದು ಅಥವಾ ಇದ್ದಕ್ಕಿದ್ದಂತೆ ಸ್ನೇಹಿತನ ಕಡೆಗೆ ಆಕರ್ಷಿತರಾಗಬಹುದು. ಈ ವಾರ ನಿಮ್ಮ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ಅವುಗಳಿಗೆ ಸರಿಯಾದ ನಿರ್ದೇಶನ ನೀಡುವುದರ ಬಗ್ಗೆ ಯೋಚಿಸಿ. ಪರಿಹಾರ: ನಿಮ್ಮ ಪ್ರೇಮ ಜೀವನವನ್ನು ಶಾಂತ ಮತ್ತು ಸಕಾರಾತ್ಮಕವಾಗಿಡಲು ಸೋಮವಾರ ಶಿವಲಿಂಗಕ್ಕೆ ಕೇವಡ ನೀರನ್ನು ಅರ್ಪಿಸಿ. ಇದರೊಂದಿಗೆ ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ. ಈ ಪರಿಹಾರವು ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲವನ್ನು ಶಾಂತಗೊಳಿಸುತ್ತದೆ ಮತ್ತು ಸಂಬಂಧದಲ್ಲಿ ಸ್ಥಿರತೆಯನ್ನು ತರುತ್ತದೆ. ಹಾಗೂ ಅದೇ ದಿನದಂದು ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸುವುದು ಕೂಡ ಉತ್ತಮ ಪರಿಹಾರವಾಗಿದೆ. ಅದೃಷ್ಟ ದಿನಾಂಕ ಹದಿನೈದು, ಹದಿನಾರು, ಹತ್ತೊಂಬತ್ತು. ಅದೃಷ್ಟ ಬಣ್ಣ ಬೆಳ್ಳಿ, ಬಿಳಿ, ಆಕಾಶ ನೀಲಿ. ಅದೃಷ್ಟ ದಿನ ಸೋಮವಾರ, ಶುಕ್ರವಾರ. ಎಚ್ಚರಿಕೆ: ಅತಿಯಾದ ಭಾವನಾತ್ಮಕತೆಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ.